ಆರೋಪ ಪ್ರತ್ಯಾರೋಪಗಳ ನಡುವೆ madiwala sangha. ಕಾರ್ಯಕಾರಿಣಿ ಸಮಿತಿಯ ಸಭೆಗೆ ನಮ್ಮನ್ನ ಆಹ್ವಾನಿಸುವುದಿಲ್ಲ, ಗೌರವಾಧ್ಯಕ್ಷರಾದ ರವಿಕುಮಾರ್ ಅವರ ಆರೋಪ. ಮೂರು ನಾಲ್ಕು ಬಾರಿ ಆಹ್ವಾನಿಸಿದರೂ ಮೀಟಿಂಗ್ಗೆ ಬರುವುದಿಲ್ಲ, ಕಾರಣನೂ ಸಹ ಹೇಳೋದಿಲ್ಲ ನಂಜಪ್ಪ.
ಬೋರ್ಡ್ಗೆ ನಮ್ಗೆ ಅವರು ತಿಳಿಸೇ ಇಲ್ಲ. ಮೂರು ನಿನಗೆ ಬರದೇ ಇದ್ದರೆ
ವೈಯಕ್ತಿಕ ಕಾರಣದಿಂದ ನನ್ನನ್ನು ತೆಗೆದುಹಾಕಿದ್ದಾರೆ ರವಿಕುಮಾರ್. ಬೈಲಾ ಏನು ಹೇಳುತ್ತೋ ಅದರಂತೆ ಮಾಡಿದ್ದೇವೆ, ರಾಜ್ಯಾಧ್ಯಕ್ಷರಾದ ನಂಜಪ್ಪ.
ಈ ಏನು ಬೈಲಾ ಪ್ರಕಾರ ಏನಿತ್ತು ತನ್ನ ತಾನಾಗೆ ರದ್ದಾಗಿದೆ, ನಾವು ತೆಗೆದುಹಾಕಿದ್ದೀವಿ.
ರಾಜ್ಯ ಮಡಿವಾಳರ ಸಂಘದಲ್ಲಿ ಮಹಿಳೆಯರು ಸೇಫ್, ಅವರ ರಕ್ಷಣೆ ನಮ್ಮ ಹೊಣೆ.
ಯಾರ ಮೇಲೆ ಯಾವ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ಬೇಕು ಅವನು.
ಯಾರು ನಿಮ್ಮ ಹತ್ರ ಬಂದು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿರೋದನ್ನ ನೀವು ಬಹಿರಂಗ ಪಡಿಸ್ಲೇಬೇಕು.
ಇತ್ತೀಚೆಗೆ ಗೌರವ ಅಧ್ಯಕ್ಷರಾದ ರವಿಕುಮಾರ್ ಅವರು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದುದು ಎಂದು ರಾಜ್ಯ ಮಡಿವಾಳರ ಸಂಘದ ಅಧ್ಯಕ್ಷರಾದ ನಂಜಪ್ಪರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಏನೋ ಅವರು ಏನೇನೋ ಆಗಿರೋದು ಅಂತ ಕಾರ್ಯಕಾರಿಣಿ.
ರವಿಕುಮಾರ್ ಅನ್ನೋರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಇದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಈಗ ರವಿಕುಮಾರ್ ಅವರು ನಮ್ಮ ರಾಜ್ಯ ಸಂಘದಲ್ಲಿ ಗೌರವಾಧ್ಯಕ್ಷರಾಗಿ ತಗೊಂಡಿದ್ರಿ. ಅದೇ ಗೌರವವಾಗಿ ನಡ್ಕೊಂಡಿದ್ದಿದ್ರೆ ಗೌರವಾಧ್ಯಕ್ಷರು ಕಂಟಿನ್ಯೂಷನ್ ಆಗ್ತಾಯಿದ್ರು. ಆ ಗೌರವ ಅಧ್ಯಕ್ಷರಿಗೆ ಗೌರವ ಕೊಡದೆ ಸುಮ್ಮನೆ ಈಗ ನಮ್ಮ ಮೇಲೆ ಆರೋಪ ಮಾಡಿರೋದು ಏನಂತಂದರೆ, ನಾವು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಇಲ್ಲಿ ರಾಜ್ಯ ಸಂಘದಲ್ಲಿ ಅಂತ ಕೇಳಿದ್ದಾರೆ. ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಯಾವ ಹೆಣ್ಮಕ್ಳು ಬಂದು ಆರೋಪ ಮಾಡಿದ್ದಾರೆ ಅದು ಹೇಳ್ಬೇಕಲ್ವಾ? ಸುಮ್ಮನೆ ಈಗ ಈಗ ನ ಈಗ ನಮ್ಮ ರಾಜ್ಯ ಸಂಘದಲ್ಲಿ ಇವ್ರು ಬಂದಿರೋದು ಹದಿನೈದು ಹದಿನಾರರಲ್ಲಿ ಹದಿನೇಳರಲ್ಲಿ ಬಂದಿರೋದು. ನಾವು ಹದಿಮೂರರಿಂದ ಇದ್ದೀರಿ, ಹದಿಮೂರರಿಂದನೂ ಹೆಣ್ಮಕ್ಳಿದ್ದಾರೆ ಈ ಸಂಘದಲ್ಲಿ. ಚಟುವಟಿಕೆಗಳಲ್ಲಿ ಭಾಗವಹಿಸ್ಕೊಂಡು ಈ ನೂ ಮೂರ್ನಾಲ್ಕು ಸಭೆಗಳು ಮಾಡಿದ್ದೀರಿ. ಅವ್ರು ಬರ್ದಿದ್ದಕ್ಕೆ ಮುಂಚೆನೇ ಇಲ್ಲಿ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಒಂದು ಸಭೆ ಮಾಡಿದ್ರಿ, ಅದಾದಮೇಲೆ ಕೂಡಲ ಸಂಗಮದಲ್ಲಿ ಒಂದು ಸಭೆ ಮಾಡಿದ್ರಿ, ಅದಾದಮೇಲೆ ಮೈಸೂರಲ್ಲಿ ಜಯಂತಿ ಘೋಷಣೆ ಮಾಡಿಸಿದ್ರಿ ಅವತ್ತು. ಅದೊಂದು ದೊಡ್ಡ ಸಭೆಗಳು. ಮತ್ತು ಮಂಡ್ಯದಲ್ಲೊಂದು ಅಮರ್ನಾಥ್ ಅವ್ರನ್ನ ಇಟ್ಕೊಂಡು ಅವರು ಎಮ್ ಎಲ್ ಸಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಏನು ದೇವೇಗೌಡ್ರನ್ನೇ ಹಾಕ್ಕೊಂಡು ಒಂದು ಫಂಕ್ಷನ್ ಮಾಡಿದ್ರಿ, ಅಲ್ಲಿನೂ ದೊಡ್ಡ ಸಭೆ ಮಾಡಿದ್ರಿ.
ಅದು ಮಾಡಿದಾಗ ಈ ಈಗ ಏನು ನಾವು ಇಲ್ಲಿ ಟೋಟಲಿ ನಾವು ಈ ಬೆಂಗಳೂರಲ್ಲಿ ಮಾಡಿದಾಗನೇ ಅವರು ನಮಗೆ ಎಸ್ಸಿದ್ದು ಒಂದೇ ಒಂದು ನಾವು ಕೇಳಿದಾಗ ನಮಗೆ ಅದು ಕೊಡಲ್ಲ ಅಂತ ಹೇಳ್ಬಿಟ್ಟು ಐದು ಜನ ಬೋರ್ಡು ಚೇರ್ಮನ್ಗಳು ಮಾಡಿದ್ರು ಸಿ ಎಮ್ ಅವರು. ಅವಾಗ ಆವಾಗ ಸಿದ್ದರಾಮಯ್ಯವ್ರು ಇದ್ದಾಗ ಆವಾಗ ಹಣನ ಬಿಡುಗಡೆ ಮಾಡಿದ್ರು, ಅದೆಲ್ಲ ಆಯಿತು. ನಾನು ನಿರ್ದೇಶಕನು, ನನಗೆ ನೋ ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟದೆ ತಿಳಿಸದೆ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ಗಳಿದ್ದಾವೆ ನೋಡಿ. ಮೂ ಮೂರು ಮೀಟಿಂಗ್ಗಳದ್ದು ಅವ್ರಿಗೆ ನೋಟಿಸುಗಳು ಹೋಗಿರೋದು. ಇದು ಮೂರು ಮೀಟಿಂಗ್ ಇದೆ, ಇವು ಮೂರು ಮೀಟಿಂಗ್ಗಳು ನೋಟಿಸುಗಳು ಅವರು ಕಳಿಸಿರೋದು. ಅವರು ಕಳಿಸಿರೋಂಥವು ಏನು ಪೋಸ್ಟ್ ಪೋಸ್ಟ್ ಕಳಿಸಿರೋಂಥವು ಇದನ್ನು ಎಲ್ಲ ಡಾಕ್ಯುಮೆಂಟ್ಸ್ಗಳಿದ್ದಾವೆ. ಅವರು ರವಿಕುಮಾರ್ ಕಳಿಸಿರೋಂಥವು. ರವಿಕುಮಾರ್ ಅವರು ಕಳಿಸಿದ್ದಾರೆ. ಈಗ ಡಿ ಆರ್ ಹತ್ರ ಅವರು ಒಂದು ಒಂದು ಹಿಂಗೆ ನಮ್ಗೆ ಮೂರು ಮೀಟಿಂಗ್ ನಮ್ಗೆ ನೋಟಿಸೇ ಕಳಿಸ್ತಾ ಇಲ್ಲ, ಮೂರು ಮೀಟಿಂಗ್ದು ಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಯಾರ ಹತ್ರ ಬಂದು ನಮ್ಗೆ ಮೀರಿ ಮೀಟಿಂಗ್ದು ಕಾಪಿ ಬೇಕು ಅಂತ ಕೊಡೋದಕ್ಕೆ ಆಗಲ್ಲ. ನಾವು ನಾವು ಇದು ಆಡಳಿತ ಮಂಡಳಿದಾದ ಆಡಳಿತ ಮಂಡಳಿಯವ್ರು ಕೊಡ್ತೀರಿ. ಕಾರ್ಯಕಾರಿಣಿ ಸಭೆಯಲ್ಲಿ ಕಾರ್ಯಕಾರಿಣಿ ಸಭೆಯ ಸದಸ್ಯರಲ್ಲಿ ಒಪ್ಪಿಗೆ ಕೊಟ್ಕೊಂಡು ಅದನ್ನು ಕೊಡಬೇಕು. ಈಗ ಡಿ ಆರ್ ಹೇಳಿದ್ದಾರೆ, ಅವ್ರು ಕೊಡ್ತಾ ಇದ್ದೀವಿ ನಾವು.
ಓಕೆ,
ಏನೋ ಏನೇನು ಆಗಿದ್ದಾವೆ ಅಂತ ಕಾರ್ಯಕಾರಿಣಿ ಸಭೆಯಲ್ಲಿ ಕೊಡ್ತೀರಿ ನಾವು. ಅವರೇನೋ ಆರೋಪ ಮಾಡ್ತಾರೆ, ನನ್ನ ಏಕಾಕಿ ತೆಗೆದಾಕ್ಬಿಟ್ಟಿದ್ದಾರೆ ಅಂತ. ಏಕಾಕಿ ತೆಗೆದಾಕಕ್ಕೆ ಬರಲ್ಲ ನಾವು, ಅವ್ರು ಬರಲಿಲ್ಲ, ಇದು ಇಲ್ಲಿದೆ ಬೈಲಾದಲ್ಲಿ ಈ ಕಾಲಮ್ ನಂಬರ್ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಓಕೆ
ಆ ಬೈಲಾ ಪ್ರಕಾರ ಅವ್ರು ಮೂರು ಮೀಟಿಂಗ್ ಬರ್ತಾ ಇದ್ದರೆ ಕಾರಣ ಅವ್ರಿಗೆ ಅವ್ರಿಗೇನು ನಮ್ಗೆ ನಮಗಂತೂ ತಿಳುವಳಿಕೆ ಪತ್ರ ಕೊಟ್ಟು ಬೋರ್ಡಲ್ಲಿ ಇಟ್ಟು ಆ ಬೋರ್ಡಿಂದ ನಾವು ಕಾರ್ಯಕಾರಿಣಿ ಸಭೆಗೆ ಒಂದು ನಾವು ಅದನ್ನು ವಿಷಯ ಮಂಡಿಸಿ ಅವ್ರಿಗೆ ಬೇಕಾದ್ರೆ ಎಕ್ಸ್ಕ್ಯೂಸ್ ಒಂದು ಮೀಟಿಂಗ್ ಕೊಡ್ಬೋದು.
ಓಕೆ ಹಾಜರಾಗ್ತಾರೆ.
ಬೋರ್ಡ್ಗೆ ನಮ್ಗೆ ಅವರು ತಿಳಿಸೇ ಇಲ್ಲ, ಮೂರು ಮೀಟಿಂಗ್ಸ್ ಬರಲಿಲ್ಲ. ಮೂರು ಮೀಟಿಂಗ್ ಬರದೇ ಇದ್ದರೆ ನಾವು ಬಳ್ಳಾರಿಯಲ್ಲಿ ಇ ಸಿ ಮೀಟಿಂಗಲ್ಲಿ ಈ ಏನು ಬೈಲಾ ಪ್ರಕಾರ ಏನಿತ್ತು ತನ್ನ ತಾನಾಗೆ ರದ್ದಾಗಿದೆ, ನಾವು ತೆಗೆದಾಕಿದ್ದೀರಿ.
ಸರ್, ಆಮೇಲೆ ಮುಖ್ಯವಾಗಿ ಮಹಿಳೆಗೆ ರಕ್ಷಣೆ ಇಲ್ಲ ಅಂತ ಬೇರೆ ಹೇಳ್ತಿದ್ದಾರೆ.
ನಾನು ಹೇಳೋದು ಮಹಿಳೆಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಿದ್ದಾರೆ. ಈಗ ಅಧ್ಯಕ್ಷರು ಅಮ್ಮನ್ ಮಾಡಿದ್ರಿ, ಯಾರೋ ಸುಜಾತ ಮಯೂರಿ ಅಂತ, ಕಾರ್ಯದರ್ಶಿನ ಭವ್ಯ ಅಂತ ಬಿಟ್ಟು ಇಲ್ಲಿದ್ದಾರೆ ನೋಡಿ ಅವರು, ಅವ್ರು ಮಾಡಿದ್ದೀರಿ.
ಓಕೆ
ಅವರು ಇವರು ಜೊತೆಲೇ ನಮ್ಮ ಫಂಕ್ಷನ್ಗಳಿಗೆ ಎಲ್ಲ ಫಂಕ್ಷನ್ಗೂ ಕರ್ಕೊಂಡೋಗಿದ್ದೀರಿ.
ಓಕೆ
ರಕ್ಷಣೆ ಇಲ್ಲ ಅಂತ ಅಂತಂದರೆ ಆರೋಪ ಅಮ್ಮ ಮಾಡಬೇಕು, ನನಗೆ ರಕ್ಷಣೆ ಇಲ್ಲ, ನನಗೇನಾದರೂ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾಡಬೇಕು.
ಹ್ಞೂ ಹ್ಞೂ
ಇವನು ಯಾವ ಥರ ಹೇಳ್ತಾನೆ? ಇವ್ರಿಗೂ ಅವ್ರಿಗೂ ಏನು ಸಂಬಂಧ, ಯಾಕೆ ಹೇಳಬೇಕು? ನಾನು ಹೇಳೋದು ಈಗ ಅವ್ರ ಜೊತೆಲೇ ಇದ್ರಲ್ಲ, ಎಲ್ಲ ಫಂಕ್ಷನ್ಗಳು ಎಲ್ಲಿಗೆ ಹೋದ್ರೂ ಆಯಮ್ಮ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಜೊತೆಲೇ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಇವು ಇವರಾಗಿರೋದು ಮೊನ್ನೆ ಏನೋ ರೀಸೆಂಟ್ ಎರಡು ವರ್ಷ ಮೂರು ವರ್ಷ ಆಗಿದೆ. ಅದಕ್ಕೆ ಮುಂಚೆ ವಿಜಯ ವಿಜಯಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅಧ್ಯಕ್ಷರಿದ್ದರು. ಆಯಮ್ಮ ನಾಲ್ಕೈದು ವರ್ಷ ಇದ್ಲು. ಆಮೇಲೆ ಅದಾದಮೇಲೆ ವರ್ತೂರ್ ಪದ್ಮ ಅಂತ ಹೇಳಿದರು, ಅವರು ಅಧ್ಯಕ್ಷರು ಮಾಡಿದ್ರು, ಅವರು ಇದ್ದರು. ಅವ್ರು ಯಾರಾದರೂ ಆರೋಪ ಮಾಡಬೇಕಲ್ವಾ? ಈಗ ಇಲ್ಲಿ ಸುಮಾರು ಜನ ಈಗ ಹೆಣ್ಮಕ್ಳಿದ್ದಾರೆ ಇಲ್ಲಿ. ನಾವು ಮೊನ್ನೆ ಒಂದು ಒಂದು ಕಳೆದ ಕಳೆದ ತಿಂಗಳಲ್ಲಿ ಒಂದು ಟೂರ್ ಹೋಗಿದ್ವಿ ಕಾಶಿಗೆ.
ವಾರಣಾಸಿಗೆ ಒಟ್ಟು ಐವತ್ತೈದು ಜನ ಹೋಗಿದ್ರಿ. ಐವತ್ತೈದು ಜನ ಹೆಣ್ಮಕ್ಳು ಮೂವತ್ತೈದು ಜನ ಇದ್ದರು ಮೂರು ದಿವಸ. ನಾ ಮೂವ ಮೂರು ದಿವಸ ಸುಮಾರು ಜನ ಪಾಪ ಫ್ಯಾಮಿಲಿಗಳು ಏನೋ ಕೆಲಸಗಳಿದ್ದು ಬಂದಿಲ್ಲ, ವಿತೌಟ್ ಅವರು ಒಬ್ಬೊಬ್ಬರೇ ಬಂದಿದ್ದಾರೆ. ಅದರಲ್ಲಿ ಅರ್ಧಕ್ಕರ್ಧ ಇನ್ನೆಲ್ಲ ಫ್ಯಾಮಿಲಿಗಳಿದ್ದರು ಗಂಡ ಹೆಂಡ್ತಿ. ಅವ್ರು ಮತ್ತೆ ಅವ್ರು ಯಾರೋ ಯಾರೋ ಹೇಳ್ಬೇಕಲ್ಲ ರಕ್ಷಣೆ ಇಲ್ಲ ಅಂತ.
ಓಕೆ ಓಕೆ ನಂಬಿಕೆ ವಿಶ್ವಾಸದಿಂದ ಬಂದಿದ್ದಾರೆ ಅಂತ ನೀವು ಹೇಳೋದು.
ನಂಬಿಕೆ ಸರ್, ಈಗ ಹದಿಮೂರರಿಂದ ನನ್ನ ಜೊತೆಯಲ್ಲಿನೇ ಕರ್ಕೊಂಡು ಹೋಗ್ತಾ ಇದ್ದೀನಿ ಹೆಣ್ಮಕ್ಳನ್ನ. ಎಲ್ಲಿಗೆ ಹೋದ್ರು ಫಂಕ್ಷನ್ಗಳು ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ರಕ್ಷಣೆ ಇಲ್ದಿದ್ರೆ ಇವಾಗ ಯಾವಾಗ ಕಂಪ್ಲೇಂಟ್ಗಳಾಗವು, ನಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ, ಈ ಥರ ಏನಾದರೂ ಇದು ತಪ್ಪಾಗಿ ನಡ್ಕೊಂಡಿದ್ದಾರೆ ಅಂತ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಹೆಣ್ಮಕ್ಳು ಏನು ಸುಮ್ಮನೆ ಇರಲ್ಲ. ಈಗ ಅವ್ರೇನದು ಯಾರ ಮೇಲೆ ಯಾವ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ಬೇಕು ಅವನು. ಅಡ್ಡಗೋಡೆ ಮೇಲೆ ದೀಪ ಇಟ್ಕೊಂಡು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಯಾವ ಹೆಣ್ಮಕ್ಳು ತೋರಿಸಿ. ಸುಮ್ಮನೆ ಎಲ್ಲೆಲ್ಲೋ ಕುಂತ್ಕೊಂಡು ಆರೋಪ ಮಾಡೋದಲ್ಲ, ಅದಕ್ಕೆ ಸಾಕ್ಷಿ ಬೇಕು.
ಆರೋಪ ಸತ್ಯಕ್ಕೆ ದೂರು ಅಂತ ಇದ್ದೀರಾ.
ಆರೋಪ ಅವನು ಆರೋಪ ಮಾಡಲಿ, ಆರೋಪ ಮಾಡಿದ್ರೆ ಹೆಣ್ಮಕ್ಳು ಯಾರು ಹೇಳ್ಬೇಕಲ್ವಾ, ನನಗೆ ರಕ್ಷಣೆ ಇರಲಿಲ್ಲ, ನನಗೆ ಈ ಥರ ಅರೆಸ್ಟ್ ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಡಿ, ಮಹಿಳಾ ಆಯೋಗಕ್ಕೆ ಕೊಡಿ.
ಓಕೆ.
ಅದು ಬಿಟ್ಬಿಟ್ಟು ಸುಮ್ಮನೆ ಆರೋಪ ಮಾಡೋದು ಏನು ಸರಿ? ಅವರು ಅವ್ರು ಏನೇನು ಮಾಡಿದ್ದಾರೆ ಅನ್ನೋದನ್ನು ನಾವು ಸಾಕ್ಷಿ ಸಮೇತ ಇದೆ, ಅದು ಬೇರೆ ಟೈಮಲ್ಲಿ ಹೇಳ್ತೀನಿ ನಾವು.
ಮತ್ತೆ ಎ ಟಿ ಎಮ್ ಅಂತ ಏನು ಪದ?
ಹಾಂ, ಎ ಟಿ ಎಮ್ ಅಂತ ಅವರು ದುಡ್ಡು ಎ ಟಿ ಎಮ್ ನನ್ನ ದುಡ್ಡನ್ನ ಎ ಟಿ ಎಮ್ಮಿಗೆ ಬಳಸ್ಕೊತಾ ಇದ್ರು ಅಂತ ಹೇಳಿದ್ದಾನೆ. ಬಳಸ್ಕೊಳೋ ಅಂತನು ಈಗ ನಮ್ಮನೇಲಿ ಒಂದು ತಿಂಗಳು ಅಂದರೆ ನಮ್ಮನೆ ಅಲ್ಲ, ನಮ್ಮ ಡ್ರೈವರ್ ಮನೆ ವಿತ್ ಫೋಟೋ ಸಮೇತ ಕೊಡ್ತೀವಿ ನಾವು.
ಓಕೆ.
ಒಂದು ತಿಂಗಳು ನಮ್ಮ ಮನೆಯಲ್ಲಿ ಬೆಂಗಳೂರಲ್ಲಿ ಇದ್ದ, ತಲೆ ತಪ್ಪಿಸ್ಕೊಂಡು ಇಲ್ಲಿ ಸಾಲ್ಗಾರ ಕಾಟ ಮೈಸೂರಲ್ಲಿ ಅಂತ ಇಲ್ಲಿ ಬಂದಿದ್ದ. ಅದನ್ನು ಅಲ್ಲಿನ ಜಿಲ್ಲಾಧ್ಯಕ್ಷ ಕನ್ಫರ್ಮ್ ಮಾಡಿದ್ದಾರೆ. ಅದು ಬೇಡ. ಇವು ಇವ್ರು ಇದ್ದಾಗ ಎ ಟಿ ಎಮ್ ಇದ್ದಾಗ ಹೋಟ್ಲು ಇರ್ಬೋದಾಗಿತ್ತಲ್ವಾ, ದುಡ್ಡು ಲಕ್ಷಾಂತರ ರೂಪಾಯಿ ಇರ್ತದಲ್ಲ. ನಮ್ಮ ಮನೇಲಿ ಹಾಕಿದ್ದ, ನಮ್ಮ ಡ್ರೈವರ್ ಮನೆಯಲ್ಲಿ ಒಂದು ತಿಂಗಳು ಒಂದು ಒಂದು ತಿಂಗಳಿಗೆ ಅಂದರೆ ಮೂವತ್ತು ಸಾವಿರ ಮೂವತ್ತು ಸಾವಿರ ಈಗ ಒಂದು ಹೋಟ್ಲಲ್ಲಿ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಇರುತ್ತೆ, ಒಂದು ಅರವತ್ತೆಪ್ಪತ್ತು ಸಾವಿರ ಖರ್ಚಾಗುತ್ತೆ. ಅವರು ಫುಲ್ಲು ಲಾಸ್ ಆಗಿ ಬಂದ, ನಮಗೇನೋ ಸಹಾಯ ಕೇಳ್ದ, ನಾವು ಎಲ್ಲೋ ಕರ್ಕೊಂಡೋಗಿ ದುಡ್ಡು ಕೊಡಿಸಿದ್ರಿ, ಅದನ್ನು ದುಡ್ಡು ಕಟ್ಟಿದ್ದಾರೆ, ನಮಗೇನಿಲ್ಲ ಅಂತ. ಸಾಲ ತಗೊಂಡವನು ಕ ಸಾಲ ಸಾಲ ಈಸ್ಕೊಂಡಿಲ್ಲ ಅಂತಂತೇಳಿ ಅವನು ಹೇಳ್ಬೋದು. ಸಾಲ ಈಸ್ಕೊಂಡಿಲ್ಲ, ಅವ್ರ ಹತ್ರ ಏನೋ ಅವ್ರು ಯಾರಿಗೂ ಹೇಳ್ದಂತೆ ಹತ್ತು ಲಕ್ಷ ಕೊಟ್ಟರು, ಮಾರನೇ ದಿವಸ ಸಾಯಂಕಾಲ ಕೊಟ್ಟೆ ಅಂತ. ಇಲ್ಲಿ ಇದ್ದಾರೆ ಇನ್ನು ಯಲಹಂಕದಲ್ಲಿ ಕೂರ್ಲಪ್ಪ ಕಾಂಪ್ಲೆಕ್ಸಲ್ಲಿ ಫೈನಾನ್ಸ್ ಇದ್ದಾರೆ ಅವರು. ಅವ್ರ ಹತ್ರ ತಗೋ ಹತ್ತು ಲಕ್ಷ ಕೊಡಿಸ್ದೆ. ಅವ್ರು ಕರೆಕ್ಟಾಗಿ ಆರು ತಿಂಗಳಿಗೆ, ಅವನು ಒಂದು ತಿಂಗ್ಳು ಕೊಡ್ತೀನಿ ಅಂತ ಆರು ತಿಂಗ್ಳಿಗೆ ಕೊಟ್ಟ. ಅದು ಅವರ ಎಮ್ ಅವ್ರು ಕೊಟ್ಬಿಟ್ಟೆ, ಅವ್ರ ಮಾತು ಹೋಗುತ್ತೆ ಅಂತ ಅವ್ರು ಕೊಟ್ಬಿಟ್ಟೆ ನಾನು. ಆಮೇಲೆ ನಮಗೆ ಕೊಟ್ಟಿದ್ದಾನೆ ದುಡ್ಡು, ಕ ಸಾಲ ಇಸ್ಕೊಂಡಿದ್ದಾನೆ, ಕೊಟ್ಟಿದ್ದಾನೆ. ಅವ್ರಂಗೆ ನಾವು ಸುಳ್ಳು ಹೇಳಲ್ಲ, ಅವತ್ತೇ ಸಾಯಂಕಾಲನೇ ಕೊಟ್ಬಿಟ್ಟೆ ಅಂತ ಹೇಳಿದ್ದಾನೆ.
ಏನು ಆರೋಪ ಮಾಡ್ತಾರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವೇನು ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಿ?
ಸರ್, ನಾನು ಕಾರ್ಯಾಧ್ಯಕ್ಷರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದು ನಮಗೆ ಒಂದು ದೇವಸ್ಥಾನ ಥರ ನಾವು ತಿಳ್ಕೊಂಡು ನಾವು ಈ ಸಂಘದ ಆಫೀಸ್ಗೆ ನಾವು ಬರ್ತಾ ಇದ್ದೀವಿ. ಮಾಚಿದೇವರ ಆಶೀರ್ವಾದದ ರೂಪದಲ್ಲಿ ನಾವು ಸಿ ನಂಜಪ್ಪ ಅವ್ರನ್ನ ನಾವು ಕಾಣ್ತಾ ಇದ್ದೀವಿ. ಇಡೀ ನಾವು ಏನು ನಿರ್ದೇಶಕರಿದ್ದೀವಿ ಅಷ್ಟೂ ನಿರ್ದೇಶಕರು ಅಣ್ಣ ತಮ್ಮಂದಿರು ಅಕ್ಕ ತಂಗಿರ ಥರನೇ ನಾವು ಇಲ್ಲಿದ್ದೀವಿ.
ಏನು ಗೌರವಾಧ್ಯಕ್ಷರಾಗಿದ್ದರು ನಾ ಶ್ರೀಯುತ ರವಿ ಅವರು ಏನು ಮೊನ್ನೆ ವಿಡಿಯೋ ಮಾಡಿದ್ದಾರೆ, ಆ ವಿಡಿಯೋ ನೋಡಿದಾಗ ನಮಗೆ ತುಂಬ ನೋವಾಯಿತು. ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಯಾವ ಉದ್ದೇಶ ಇಟ್ಕೊಂಡು ಹೇಳಿದ್ದೀರಾ ಸರ್ ನೀವು? ಯಾರು ನಿಮ್ಮ ಹತ್ರ ಬಂದು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿರೋದನ್ನ ನೀವು ಬಹಿರಂಗ ಪಡಿಸ್ಲೇಬೇಕು. ಯಾಕೆಂದರೆ ನಾವೆಲ್ಲ ಒಂದು ಸಂಸ್ಕೃತ ಇರುವಂತಹ ಕುಟುಂಬದಿಂದ ಬಂದಿರುವಂತಹ ಹೆಣ್ಮಕ್ಳು ನಾವೆಲ್ಲರೂ. ಸಾಮಾನ್ಯವಾಗಿ ನಾವು ಇಲ್ಲಿ ಬಂದು ಸೇರಿಕೊಂಡು ನಮ್ಮ ಒಂದು ಕಷ್ಟ ಸುಖ ಇರ್ಬೋದು ಅಥವಾ ನಮ್ಮ ಸಮುದಾಯದಲ್ಲಿ ಆಗ್ತಾ ಇರುವಂಥ ಹೆಣ್ಮಕ್ಳ ದೌರ್ಜನ್ಯದಿರ್ಬೋದು, ಅದು ಎಲ್ಲ ಸೇರಿ ಒಗ್ಗಟ್ಟಿಂದ ನಾವು ಸಂಘಟಿತರಾಗಿ ನಾವು ಕೆಲಸ ಮಾಡ್ತಾ ಇದ್ವಿ. ಅದಕ್ಕೆ ಬೆನ್ನೆಲುಬಾಗಿ ನಮಗೆ ಶ್ರೀಯುತ ರಾಜ್ಯಾಧ್ಯಕ್ಷ ಸಿ ನಂಜಪ್ಪನವರು ಮತ್ತು ಅವರ ಎಲ್ಲ ಸಹಪಾಠಿಗಳು, ನಮ್ಮ ಮಾಧ್ಯ ನಮ್ಮ ನಿರ್ದೇಶಕರುಗಳು ನಮಗೆ ಜೊತೆಯಾಗಿ ನಿಂತಿದ್ದಾರೆ. ಇವರು ಯಾರೋ ಒಬ್ಬರನ್ನ ಕಾರಣವಾಗಿ ಇಟ್ಕೊಂಡು ಇವತ್ತು ಎಲ್ಲ ಮಹಿಳೆಯರನ್ನ ದೂಷಿಸ್ತಾ ಇದ್ದಾರೆ. ಅದು ಅವರ ಒಂದು ತಪ್ಪು ಕಲ್ಪನೆ. ನಮ್ಮನೆ ಹೆಣ್ಮಕ್ಳು ಅಂತ ಹೇಳಿ ತಿಳ್ಕೊಂಡು ನಮ್ಮನ್ನ ಇಷ್ಟೊಂದು ರಕ್ಷಣೆ ಮಾಡ್ತಾ ಇದ್ದಾರೆ, ನಮ್ಗೆ ಅಷ್ಟೇ ಪ್ರೀತಿ ಗೌರವನೂ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಯಾವತ್ತೂ ನಾವು ಕೃತಜ್ಞತೆಗಿರ್ತೀವಿ. ಏನಿವತ್ತು ಗೌರವಾಧ್ಯಕ್ಷರು ಅವ್ರ ಮೇಲೆ ಆಪಾದನೆ ಮಾಡಿದ್ದಾರೆ, ಅದನ್ನು ಅವ್ರು ವಾಪಸ್ ತಗೋಬೇಕು. ಈ ಮೂಲಕ ನಾವು ಇಲ್ಲ ಅಂದರೆ ನಾವು ನಾವೆಲ್ಲ ಮಹಿಳೆಯರು ಸೇರಿ ಅವ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತೀನಿ.
ನಾವು ಯಾವ ಥರ ನನ್ನ ನನ್ನ ತಿಪ್ಟೂರಲ್ಲಿ ಕೇಳಿ ನನ್ನ ಬಗ್ಗೆ, ನನ್ನ ಬೆಂಗಳೂರಲ್ಲಿ ನನ್ನ ಫ್ರೆಂಡ್ಸ್ ಬಗ್ಗೆ, ನಮ್ಮ ರಿಲೇಟಿವ್ಸ್ ಬಗ್ಗೆ, ನನ್ನ ನನ್ಗೆ ಆಗದಿದ್ದವ್ರ ಬಗ್ಗೆನೂ ಕೇಳಿ, ನನ್ನ ಬಗ್ಗೆ ಕೇಳಿ, ನನ್ನ ಬಗ್ಗೆ ಯಾವ ಥರ ಒಪಿನಿಯನ್ ಇಟ್ಟಿದ್ದಾರೆ ಅಂತ. ಸತ್ಯವಾಗ್ಲೂ ಒಳಗಡೆ ಅಷ್ಟು ನೋವಾಗ್ತಿದೆ ನನಗೆ ಈ ವಿಚಾರ ಬಗ್ಗೆ ಮಾತಾಡೋದಕ್ಕೆ. ಪ್ರತಿಯೊಂದು ಕಡೆನೂ ಬರೋರು ಬರೋರು ಜೊತೆಲಿರೋರು. ನನಗೆ ಆ ಥರ ನನ್ಗೆ ಕೆಟ್ಟದ್ದು ಆ ಥರ ನನ್ಗೆ ಯಾವತ್ತೂ ನಾನು ಅದು ಮನ್ಸಿಗೆ ತಾಂಡೋಳಲ್ಲ. ಏನೋ ಬಿಡು ಇರ್ಬೋದೇನೋ, ಅವ್ರು ಹೇಳಿದ್ನೇ ಅವ್ರು ಹೇಳಿದ ಕಥೆನೇ ಒಪ್ಕೊಂಡು ಹೌದಾ ಹೌದಾ ಅಂತಲೇ ಬಂದಿದ್ದು. ಲಾಸ್ಟ್ ಟೈಮು ಇದೇ ಮಂಡ್ಯ ಪದ್ಮ ಮೇಡಮ್ದು ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ಹಿಂದಿನ ದಿನ ಅವ್ರದ್ದು ಗುದ್ಲಿ ಪೂಜೆ ಇತ್ತು ಅವ್ರ ಮನೆದು, ಮಯೂರಿ ಅವ್ರ ಮನೆದು. ಇಲ್ಲ ಭವ್ಯ ಹೋಗೋಕ್ಕಾಗಲ್ಲ, ನಮ್ಮ ಮನೇಲಿ ಹಿಂಗೆ ಫಂಕ್ಷನ್ ಇದೆ, ಬೇಡ ಕ್ಯಾನ್ಸಲ್ ಮಾಡ್ಕೊಳ್ಳೋಣ ಅಂತ. ಸರಿ ಸರ್ ಆಯಿತು ಹೋಗೋದು ಬೇಡ ಅಂತ ಅಂದು ಮೇಡಮ್ ಜೊತೆ ಮಾತಾಡಿ ಸುಮ್ಮನಾದೆ. ಆಮೇಲೆ ರವಿಕುಮಾರ್ ಅವರು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ನನಗೆ ಫೋನ್ ಮಾಡಿದ್ರು ಏಳು ಗಂಟೆಗೆ. ಮಾಡ್ಬಿಟ್ಟು ಇಲ್ಲ ನಾವು ಹೋಗ್ಲಿಲ್ಲ ಅಂದರೆ ತಪ್ಪು ತಿಳ್ಕೊಂತಾರೆ, ಹೋಗೋಣ, ನಾನು ಬೆಂಗಳೂರಲ್ಲಿ ಆಲ್ರೆಡಿ ಇದ್ದೀನಿ ಬನ್ನಿ ಅಂತ ಕರೆದ್ರು. ಕರೆದ್ರು ಸರಿ ಆಯಿತು ಹೋಗೋಣ ಅಂದು ನಮ್ಮನೆಯವರು ಇದ್ದರು. ಹೇಳ್ದೆ ನಮ್ಮ ನನ್ನ ಪ್ರತಿಯೊಂದು ವಿಚಾರ ಸರ್, ಸಂಘದಲ್ಲಿ ಏನೇ ನಡೀಲಿ, ನಾನು ಎಲ್ಲೇ ಹೋಗಲಿ ಎಲ್ಲೇ ಬರಲಿ ನಮ್ಮ ಮನೆಯವ್ರಿಗೆ ನಾನು ಹೇಳೇ ಹೇಳ್ತೀನಿ. ಯಾವ ವಿಚಾರನೂ ಇದುವರೆಗೂ ನಾನು ಮುಚ್ಚಿಟ್ಟಿಲ್ಲ. ಯಾಕೆ ನಂಬಿಕೆ ಇಟ್ಟು ನನ್ನನ್ನು ಕಳಿಸಿರೋದವರು, ಅವ್ರಿಗೆ ನಾನು ಕರೆಕ್ಟಾಗಿ ನಂಬಿಕೆಯಾಗಿ ನಡ್ಕೋಬೇಕು ಸರ್. ಹಂಗಾಗಿ ನಾನು ಪ್ರತಿಯೊಂದು ವಿಚಾರನೂ ಶೇರ್ ಮಾಡ್ತಾಯಿದ್ದೆ. ಸರಿ ಮೇಡಮ್ ಆಯಿತು ಹೋಗೋಣ ಅಂದರು. ಸರಿ ಸರ್ ಆಯಿತು ಬನ್ನಿ, ಎಷ್ಟು ಗಂಟೆಗೆ ಬರ್ತೀರಾ? ಅವತ್ತು ಶುಕ್ರವಾರ ಪೂಜೆ ಎಲ್ಲ ಇತ್ತು, ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಒಂದು ಒಂಬತ್ತುವರೆ ಆಗುತ್ತೆ ಅಣ್ಣ, ಬರ್ತೀನಿ ನಾನು ಅಣ್ಣ ಅಂತಲೇ ಮಾತಾಡ್ಸೋದು ಅವ್ರನ್ನ. ಸರಿ ಬರ್ತೀನಣ್ಣ ಅಂತ ಹೇಳ್ದೆ. ಸರಿ ಆಯಿತು, ನೀನು ಕಾಮಾಕ್ಷಿ ಪಾಳ್ಯ ಬಸ್ ಸ್ಟಾಪಿಗೆ ಬನ್ನಿ, ನಾವು ಇರೋದು ಕಾಮಾಕ್ಷಿ ಪಾಳ್ಯದಲ್ಲಿ, ಬಸ್ ಸ್ಟಾಪಿಗೆ ಬನ್ನಿ ನಾನು ಬರ್ತೀನಿ ಅಂತ. ಒನ್ ಅವರ್ ಕಾದಿದ್ದೀನಿ ಸರ್ ಬಸ್ ಸ್ಟಾಪಲ್ಲಿ. ಒಂಬತ್ತುವರೆಗೆ ಹೋದವಳು ಹತ್ತುವರೆವರೆಗೂ ಕಾದಿದ್ದೀನಿ. ಹತ್ತುವರೆಗೆ ಇಬ್ಬರು ಬಂದರು ಕಾರಲ್ಲಿ. ಬಂದವರು ಸರಿ ಹತ್ಕೊಂಡು ಹೋದ್ವಿ. ಹಿಂಗೆ ಕಾರಲ್ಲಿ ಏನೋ ಮಾತುಕತೆ ಮಾತಾಡ್ಕೊಂಡು ಮೂರು ಜನ ಹೋದ್ವಿ. ಹೋದಾಗ ಏನಂದರು, ಅಲ್ಲೊಂದು ಪ್ಲೇಸಲ್ಲಿ ಇಳಿಸ್ತೀನಿ, ಬಾಡಿಗೆ ಕಾರ್ ಮಾಡ್ತೀನಿ ಅಂದರು. ನಾನು ನಿಜವಾಗ್ಲೂ ಹೇಳಿದ್ದೀನಿ ಅವ್ರಿಗೆ, ಅಣ್ಣ ಏಂತಕ್ಕೆ ಬಾಡಿಗೆ ಕಾರ್ ಮಾಡ್ತೀರಾ, ನೋಡಿದ್ರೆ ಏನು ಅಂತಾರೆ ನಮ್ಮನ್ನು, ಬಂದಿದ್ವಿ ತಾನೇ ಜೊತೆಲಿ ಮೂರು ಜನ ಹೋಗೋಣ, ಈ ಬಾಡಿಗೆ ಕಾರೆಲ್ಲ ಬೇಡ ಅಣ್ಣ ಅಂದೆ. ಇಲ್ಲ ತಪ್ಪು ತಿಳ್ಕೊಂಡು, ಏಂತಕ್ಕೆ ತಪ್ಪು ತಿಳ್ಕೊಂತಾರೆ, ನಾನು ಇದ್ದೀನಿ, ಮಯೂರಿ ಮೇಡಮ್ ಇದ್ದೀವಿ, ಇಬ್ಬರು ಇದ್ದೀವಿ, ಏಂತಕ್ಕೆ ತಪ್ಪು ತಿಳ್ಕೊಂತಾರೆ, ಡೈರೆಕ್ಟಾಗಿ ಹೋಗೋಣ ಅಂದು. ಅದನ್ನು ಕೇಳಲಿಲ್ಲ ಅವರು. ಇಲ್ಲ ಮೇಡಮ್ ನಿಮಗೆ ಗೊತ್ತಾಗಲ್ಲ ಸರ್. ಇವರು ಅದೇ ಹೇಳಿದ್ರು, ಇಲ್ಲ ಭವ್ಯ ಹಂಗೆ ಹಿಂಗೆ ಸಂಘದಲ್ಲಿ ಹಂಗೆ ಹಿಂಗೆ ಹೆಂಗೆ ಮೇಡಮ್, ನಾನು ನಿಮ್ಮ ಜೊತೆನೇ ಇದ್ದೀನಿ, ನಮ್ಮ ಬಗ್ಗೆನೂ ಆ ಥರ ಮಾತಾಡ್ಬೋದಲ್ಲ, ಸರ್ ಬಗ್ಗೆ ನಾವು ಮುಂಚೆಯಿಂದನೂ ಗೊತ್ತು, ನಿಮಗೂ ಗೊತ್ತು ನನಗೂ ಗೊತ್ತು, ಏಂತಕ್ಕೆ ಈ ಥರ ಅಂದರೆ ಇಲ್ಲ ಮಾಡೋಣ ಅಂದು ಬಾಡಿಗೆ ಕಾರ್ ಮಾಡಿದ್ರು. ಸರಿ ಅಲ್ಲಿ ಬಾಡಿಗೆ ಕಾರ್ ಹತ್ತಿದ್ವಿ. ಫಸ್ಟ್ ಇವ್ರು ರವಿಕುಮಾರ್ ಅವ್ರು ಹೋದರು, ಅವ್ರು ಹೋಗಿ ಆಮೇಲೆ ಫೋನ್ ಮಾಡಿದ್ರು ನಮಗೆ. ನಾವೆಲ್ಲ ಒಂದು ಕಾಲು ಗಂಟೆ ವೆಯ್ಟ್ ಮಾಡಿ ಆಮೇಲೆ ನಾವು ಹೋದ್ವಿ. ಅದನ್ನು ಯಾರೋ ಸಂಘದಲ್ಲಿ ನೋಡಿದ್ದಾರೆ ಈ ಥರ ಆಗಿರೋದನ್ನ. ಅಲ್ಲಿ ತುಂಬ ಜನ ಬಂದಿದ್ದರು ಸರ್ ಸಂಘದ ಫಂಕ್ಷನ್ ಮೇಡಮ್ ಎಲ್ಲರೂ ಇನ್ವೈಟ್ ಮಾಡಿದ್ರು, ಅದರಲ್ಲಿ ಕೆಲವ್ರು ಬಂದಿದ್ದರು. ಬಂದವ್ರು ಯಾರೋ ನಾವು ಈ ಥರ ಹೋಗಿ ಏನು ಅನ್ಕೊಂತಾರೆ ಸರ್ ನಮ್ಮ ಬಗ್ಗೆ. ಸರಿ ಆಯಿತು ನೋಡಿದ್ರು, ಅಧ್ಯಕ್ಷರಿಗೆ ಹೇಳಿದ್ದಾರೆ. ನಾನು ಇದುವರೆಗೂ ಒಂದು ಪಿನ್ ಪಾಯಿಂಟ್ ಸರ್ಗೆ ಹೇಳಿರಲಿಲ್ಲ. ನಾನೇನು ಅನ್ಕೊಂಡೆ, ಏನೋ ಫ್ಯಾಮಿಲಿ ಫ್ರೆಂಡ್ ಅಂದ್ರಲ್ಲ, ನನ್ನ ಆ ಥರ ತಪ್ಪು ಕಲ್ಪನೆಗೆ ಹೋಗಲೇ ಇಲ್ಲ ಸರ್, ನಾನು ಸುಮ್ಮನೆ ಇದ್ದೆ. ಸರಿ ಆಮೇಲೆ ಸರ್ ಕರೆದ್ರು, ಏನಮ್ಮ ನಿನ್ನ ಮೇಲೆ ಒಂದು ನಂಬಿಕೆ, ಏನು ಹಿಂಗೆಲ್ಲ ಬಂದಿದ್ದೀರಾ ಏನು ಅಂತ ನನ್ನನ್ನು ವಿಚಾರಿಸಿದ್ರು. ಅವಾಗ ನಾನು ಹೇಳಲೇಬೇಕು ಸರ್, ಯಾಕೆ ನಾನು ಸರ್ ಹತ್ರ ಸತ್ಯವಾಗ್ಲೂ ನಾನು ಸಂಘಕ್ಕೆ ಬಂದಾಗ ಅವ್ರ ಪರಿಚಯ ಆದಾಗಿನೂ ಒಂದೇ ಒಂದು ಸುಳ್ಳು ಹೇಳಿಲ್ಲ, ಇವ್ರ ವಿಚಾರದಲ್ಲೇ ನಾನು ಸುಳ್ಳು ಹೇಳಿರೋದು. ಒಂದಿದೆ ನಾನು ಮಾಡಿದ ತಪ್ಪು. ಫಂಕ್ಷನ್ಗಿಂತ ಮುಂಚೆನೇ ನನಗೆಲ್ಲ ವಿಚಾರನೂ ಗೊತ್ತಿತ್ತು, ಇವ್ರು ಹೆಂಗೆ ಏನು ಅಂದರೆ ಅವ್ರ ಕೆಟ್ಟ ಭಾವನೆಯಲ್ಲಿ ನಾನು ನೋಡಿರಲಿಲ್ಲ. ಏನೋ ಅವ್ರ ಫ್ರೆಂಡ್ಶಿಪ್ಪು ನನ್ಗೆ ಅವ್ರ ವೈಯಕ್ತಿಕ ಬೇಡ ಅಂತಲೇ ನಾನು ಅನ್ಕೊಂಡು ಬಂದೆ. ಇವತ್ತು ಇವರೇ ಆಗಿ ಇದನ್ನು ಬೈಲಿಗೆ ಎಳ್ಕೊಂತಾರೆ, ಅದು ನಾನು ಹೇಳಲೇಬೇಕಾಗಿರೋ ವಿಚಾರನೇ ಇದು. ಸರಿ ಆಮೇಲೆ ಸರ್ ಕೇಳಿದ್ರು, ನಾನು ಇರೋದು ಹೇಳ್ದೆ, ಸರ್ ಹಿಂಗಿತ್ತು, ಹಿಂಗೆ ಹೋಗೋರು ಹಿಂಗೆ ಬರೋರು ಹಿಂಗೆ ಕರ್ಕೊಂಡು ಹೋಗೋರು. ನನ್ಗೆ ಬೆಂಗಳೂರು ಅಷ್ಟು ಸರ್, ನಂಗೆ ಬೆಂಗಳೂರಲ್ಲಿ ಎಲ್ಲೂ ಅಷ್ಟಾಗಿ ಸುತ್ತಾಡಿ ಗೊತ್ತಿಲ್ಲ. ಕರೆಕ್ಟಾಗಿ ನಮ್ಮ ಮನೆಗೆ ಹೋಗೋ ಬಸ್ ಸ್ಟಾಪಲ್ಲಿ ಇಳಿಸೋರು. ಆಮೇಲೆ ಅವರು ಅವ್ರ ಊರಿಗೆ ಅವ್ರ ಮನೆ ಹತ್ರ ಬಿಡ್ತೀನಿ ಅಂತ ಅವ್ರ ಪಾಡಿಗೆ ಅವ್ರು ಹೋಗೋರು. ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನು ನೆಕ್ಸ್ಟ್ ಅದನ್ನು ಕೇಳೋಕ್ಕೂ ಹೋಗ್ತಾ ಇರಲಿಲ್ಲ. ಇಷ್ಟೆಲ್ಲ ಆಯಿತು. ಆ ಫಂಕ್ಷನ್ ಆದಮೇಲೆ ಸರ್ಗೆ ಹೇಳ್ದೆ, ಹಿಂಗೆಲ್ಲ ಆಯಿತು ಸರ್, ಹಿಂಗೆ ಬರೋರು ರವಿ ಅಣ್ಣ ಹಿಂಗೆಲ್ಲ ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ, ಅವರೇ ಡ್ರಾಪ್ ಮಾಡೋರು ಪಿಕಪ್ ಮಾಡೋರು ಅಂತ ಎಲ್ಲ ಹೇಳ್ದೆ. ಆಮೇಲೆ ಸರ್ ಕೇಳಿದ್ದಾರೆ, ಅದು ಕಾಮನಾಗಿ ಕೇಳಲೇಬೇಕು, ಏನಕ್ಕಪ್ಪ ನನಗೆ ಮುಚ್ಚಿಟ್ಟು ನೀನು ಇದೆಲ್ಲ ಮಾಡಿದೆ. ಆವಾಗ ಬಂದಿದ್ದು ಸರ್ ಇದು ಗಲಾಟೆ. ಇದು ನಾನೇ ಆಗು ಹೇಳ್ಕೊಂಡಿಲ್ಲ, ನಾನು ಸುಮ್ಮನಿದ್ದೆ ಸರ್. ಒಬ್ಬರು ಅಧ್ಯಕ್ಷರ ಮೇಲೆ ಅವ್ರಿಗೆ ಕಣ್ಣೀರಲ್ವ ಸರ್, ಮಕ್ ಎಲ್ಲಿ ಹೋಗ್ತಿದ್ದಾರೆ ಎಲ್ಲಿ ಬರ್, ನೀನು ಅಧ್ಯಕ್ಷರಿಗೆ ಮುಚ್ಚಿಟ್ಟು ಮಾಡೋ ಅಂಥದ್ದು ಏನಿತ್ತು, ನೀನು ಅಷ್ಟು ಕರೆಕ್ಟಾಗಿರೋನು ಹೇಳೇ ಮಾಡಬೇಕಿತ್ತು. ಇಲ್ಲ ನಾನು ಅವ್ರ ಜೊತೆಲೇ ಕರ್ಕೊಂಡು ಹೋಗ್ತೀನಿ ಕರ್ಕೊಂಬರ್ತೀನಿ ಅಂತ ಹೇಳ್ಬೋದಿತ್ತಲ್ಲ. ನೀನು ಮಾಡ್ಕೊಂಡಿರೋ ತಪ್ಪಿಗೆ ಇವಾಗ ನಮ್ಗಳ್ನೆಲ್ಲ ಇಲ್ಲಿ ಹಾಂ ಆಗ್ತಿರೋದು ಸರ್, ಇದಾಗಿರೋದು ಸತ್ಯ.
ಈಗ ಅವರೇ ತಪ್ಪಿಗೆ ಈ ಥರದೆಲ್ಲ.
ಈಗ ಸರಿ ಹೇಳ್ದಂಗೆ ಮೂಡ್ಬಿದ್ರೆ ಆ ತಾಯಿನ ನಾನು ನಂಬ್ತೀನಿ, ಬರಲಿ ನಮ್ಮ ಫ್ಯಾಮಿಲಿನೂ ಬರ್ತಾರೆ ಸರ್. ಫ್ಯಾಮಿಲಿ ಫ್ಯಾಮಿಲಿ ಕುತ್ಕೊಂಡು ಮಾತಾಡಬೇಕು ಸರ್ ಅವರು. ನಾನು ಇಷ್ಟಕ್ಕಂತೂ ಸುಮ್ಮನೆ ಬಿಡಲ್ಲ, ಸುಮ್ಮ ಸುಮ್ಮನೆ ನಾನು ಎಳೆದವ್ರು ಇದಕ್ಕೆ ನಾನಂತೂ ಸುಮ್ಮನೆ ಬಿಡೋಳಲ್ಲ ಸರ್. ನಾವು ಇಂಥ ವಿಚಾರಕ್ಕೆ ಹೋದವರು ಅಲ್ಲ, ನಾವು ಮಾಡಿದವರು ಅಲ್ಲ, ಮಾತಾಡ್ದವರು ಅಲ್ಲ. ಒಳ್ಳೆ ಫ್ಯಾಮಿಲಿಯಿಂದ ಬಂದಿರೋ ಹೆಣ್ಮಕ್ಳು ನಾವು. ನಮ್ಮಂಥವ್ರು ನಿಂತ ಸ್ಥಿತಿಗೆ ತಂದು ನಿಲ್ಲಿಸಿದ್ರೆ ಮಾತ್ರ ಇಡೀ ಹೆಣ್ಮಕ್ಳು ಸಪೋರ್ಟ್ ಇದೆ ಸರ್, ಇಡೀ ರಾಜ್ಯ ಸಂಘ ಸಪೋರ್ಟ್ ಇದೆ. ಎಲ್ಲರನ್ನೂ ಕೇಳಿ ನನ್ನ ಬಗ್ಗೆ ಏನು ಅಂತ. ನಾನು ಯಾವತ್ತೂ ಜೋರಾಗಿ ಮಾತಾಡ್ದವಳಲ್ಲ, ಅಂದವಳಲ್ಲ, ಆಡ್ದವಳಲ್ಲ, ಒಬ್ರನ್ನ ವಿರೋಧ ಮಾಡ್ಕೊಂಡವಳು ಅಲ್ಲ. ಅವ್ರ ವಿಚಾರದಲ್ಲೂ ಅಷ್ಟೇ ಸರ್, ನಾನು ಹಂಗೆ ಇದ್ದಿದ್ದು. ಇವತ್ತು ಅಧ್ಯಕ್ಷರು ವಿಚಾರಕ್ಕೆ ಅವ್ರು ಬಂದರೆ ನಾನಂತೂ ಸುಮ್ಮನೆ ಬಿಡೋಳಲ್ಲ ಸರ್, ಯಾರು ಬಿಡಲ್ಲ ಸರ್. ನಾನು ಅಂತಲ್ಲ, ಎಲ್ಲ ಡೈರೆಕ್ಟ್ರುಗಳು ಅಷ್ಟೇ, ಎಲ್ಲ ಲೇಡೀಸು ಅಷ್ಟೇ, ಯಾರು ಬಿಡಲ್ಲ, ಎಲ್ಲ ಸೇಫ್ ಆಗಿದ್ದೀವಿ ಸರ್.
ಎಲ್ಲ ಎಲ್ಲ ಎಲ್ಲಾರು ಸೇರ್ಕೊತೀವಿ, ಎಲ್ಲಾರು ಹೋಗ್ತೀವಿ.
ಹೇಳಿ, ಎಲ್ಲರೂ ಸೇಫ್ ಆಗಿಲ್ವಾ?
ಯಾಕೆಂದ್ರೆ ನಮ್ ಬಗ್ಗೆ ಟಿಕೆಟ್ ಅಲ್ಲಿ ನಂಬರ್ ಬರ್ದ್ಬಿಟ್ಟು ಅಣ್ಣನ್ಗೆ ತಗೊಳ್ಳಿ ತಗೊಳ್ಳಿ ನಾನು ಇಲ್ಲಿ ಬಂದು ಮೆಂಬರ್ ಆಗ್ತೀನಿ ಅಂತ ಬಂದವರಲ್ಲ ಸರ್, ನಾವು ರಾಜಾರೋಷವಾಗಿ ಬಂದವರು.
ಎಲ್ಲ ಹೆಣ್ಮಕ್ಳು ಸುರಕ್ಷಿತವಾಗಿದ್ದೀವಿ.
ಎಲ್ಲ ಹೆಣ್ಮಕ್ಳಿಗೂ ಮುಜುಗರ ತರುವಂತ ಕೆಲಸ ಅವ್ರು ಇವತ್ತು ಮಾಡಿದ್ದಾರೆ.
ಅವ್ರು ಮಾಡಿದ್ದಾರೆ, ಅವ್ರು ಮಾಡ್ಬಿಟ್ಟು ತಾನು
ಖಂಡಿತವಾಗ್ಲೂ ಇದು ಸತ್ಯಾಸತ್ಯತೆ ಏನಿದೆ ಅದನ್ನ ಅವ್ರು ವಾಪಸ್ ತಗೊಂಡ್ರೆ ಸರಿ, ಇಲ್ಲ ಇದನ್ನ ಮುಂದುವರ್ಸಿದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೇ ಮಾಡ್ತೀವಿ.
ತಾನ್ ಕದ್ದು ಕದ್ದು ಮೊಸರನ್ನ ತಿಂದು ಇನ್ನೊಬ್ರು ಬಾಯಾಗ ಬೇಡ ಸರ್.
ನಾವು ಯಾವುದೇ ಕಾರಣಕ್ಕೂ ಅಧ್ಯಕ್ಷನ ಬಿಟ್ಕೊಡೋದಿಲ್ಲ,
ಹೆಣ್ಮಕ್ಳು ಇಷ್ಟೇ ಜನ ಎಲ್ಲ ಇದ್ದಾರೆ ಇನ್ನು. ಇವತ್ತು ಯಾರಿಗೂ ಹೇಳಿಲ್ಲ ವಿಚಾರ ಅಷ್ಟೇ.
ಹಾ,
ಇದು ಪಬ್ಲಿಕ್ ಆಯ್ತು ಅಂದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲೇ ಆಗುತ್ತೆ.
ಇಡೀ ರಾಜ್ಯಾದ್ಯಂತ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ನಿಜವಾಗ್ಲೂ ಪ್ರತಿಭಟನೆ ಮಾಡ್ಬೇಕಾಯ್ತದೆ ಅವ್ರಿಬ್ರ ಬಗ್ಗೆ.
ಮಾಡೇ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ನಾವ್ ಯಾರು ಸುಮ್ಮನೆ ಆಗೋರಲ್ಲ. ಅಣ್ಣನ ಮರ್ಯಾದೆಗೆ ಹೋಗುವಂತ ಕೆಲಸ ಮಾತಾಡಿದ್ರೆ ಅವರು, ನಾವಂತೂ ಹೋರಾಟ ಮಾಡೇ ಮಾಡ್ತೀವಿ ಅವ್ರಿಗೆ.